ಹೊಸದಾಗಿ ಕಳೆದ ಎರಡು ವರ್ಷಗಳಲ್ಲಿ ರಬ್ಬರ್ ಗಿಡ ನಾಟಿ ಮಾಡಿದ ರೈತರಿಗೆ ಸಹಾಯಧನ ನೀಡಲು ರಬ್ಬರ್ ಮಂಡಳಿ ಅರ್ಜಿಯನ್ನು ಆಹ್ವಾನಿಸಿದೆ. ಸದ್ಯ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯು ಪ್ರಗತಿಯಲ್ಲಿದೆ.
ಈ ಹಿಂದೆ ಸಂಬಂಧಪಟ್ಟ ದಾಖಲೆಗಳೊಂದಿಗೆ ರೈತರು ಸಮೀಪದ ರಬ್ಬರ್ ಮಂಡಳಿಯ ಪ್ರಾದೇಶಿಕ ಕಚೇರಿಗಳಲ್ಲಿ ಅರ್ಜಿ ಸಲ್ಲಿಸಬೇಕಾಗಿತ್ತು. ಆದರೆ ಈಗ ಆನ್ಲೈನ್ ಮೂಲಕ ಮಂಡಳಿ ವೆಬ್ಸೈಟ್ನಲ್ಲಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಹಾಗೂ ಇಪ್ಪತ್ತ ನಾಲ್ಕರ ಹೊಸದಾಗಿ ಕೃಷಿ ಮಾಡಿದ ಹಾಗೂ ಮರುನಾಟಿ ಮಾಡಿರುವ ರೈತರು ಅರ್ಜಿ ಸಲ್ಲಿಸಬಹುದು. ರಬ್ಬರ್ ಮಂಡಳಿಯು ರಬ್ಬರ್ ಕೃಷಿಕರಿಗೆ ಹಿಂದಿನಿಂದಲೇ ಸಹಾಯಧನ ನೀಡುತ್ತಾ ಬರುತ್ತಿತ್ತು. ಆದರೆ ಕಳೆದ ಎರಡು ವರ್ಷಗಳಿಂದ ಈ ಪ್ರಕ್ರಿಯೆ ಇರಲಿಲ್ಲ. ಇದೀಗ ಎರಡು ಸಾವಿರದ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹೊಸದಾಗಿ ಕೃಷಿ ಮಾಡಿದ ಹಾಗೂ ಗಿಡ ನಾಟಿ ಮಾಡಿರುವ ರೈತರಿಂದ ಇಲಾಖೆ ಅರ್ಜಿ ಆಹ್ವಾನಿಸಿದೆ. ಒಂದು ಕಾಲದಲ್ಲಿ ಕೆಜಿಗೆ ಇನ್ನೂರ ಐವತ್ತು ರೂಪಾಯಿ ತನಕ ದರ ಇದ್ದು, ಹೆಚ್ಚಿನ ಕೃಷಿಕರು ರಬ್ಬರ್ ಕೃಷಿಗೆ ಆಸಕ್ತಿ ವಹಿಸಿದ್ರು. ನಂತರದ ವರ್ಷಗಳಲ್ಲಿ ಧಾರಣೆ ಇಳಿಕೆ ಕಾಣುತ್ತಾ ಪ್ರಸ್ತುತ ನೂರ ತೊಂಬತ್ತೈದು ರೂಪಾಯಿ ಆಸುಪಾಸಿನಲ್ಲಿದೆ. ಅಂದು ಖರ್ಚು ವೆಚ್ಚಗಳು ಕಡಿಮೆ ಇದ್ದ ಸಮಯ ಧಾರಣೆ ಉತ್ತಮವಿತ್ತು. ಈಗ ಖರ್ಚು ವೆಚ್ಚಗಳು ಏರಿಕೆಯಾಗಿದ್ದು, ಈಗಿನ ದರ ಕೃಷಿಕರಿಗೆ ಯಾವುದೇ ಲಾಭ ನೀಡುತ್ತಿಲ್ಲ. ಈ ಕಾರಣದಿಂದ ರೈತರು ಹೊಸ ಕೃಷಿ ಹಾಗೂ ಮರುನಾಟಿಗೆ ಹೆಚ್ಚಿನ ಆಸಕ್ತಿ ತೋರುತ್ತಿಲ್ಲ. ಹೊಸದಾಗಿ ಕಳೆದೆರಡು ವರ್ಷಗಳಲ್ಲಿ ರಬ್ಬರ್ ಕೃಷಿ ಮಾಡುವ ರೈತರಿಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಸ್ತುತ ಪ್ರಗತಿಯಲ್ಲಿದೆ. ಈ ಹಿಂದಿನ ವರ್ಷಗಳಲ್ಲಿ ಸಂಬಂಧಪಟ್ಟ ದಾಖಲೆಗಳೊಂದಿಗೆ ರೈತರು ಸಮೀಪದ ರಬ್ಬರ್ ಮಂಡಳಿಯ ಪ್ರಾದೇಶಿಕ ಕಚೇರಿಗಳಲ್ಲಿ ಅರ್ಜಿ ಸಲ್ಲಿಸಬೇಕಾಗಿತ್ತು. ಆದರೆ ಈಗ ಇದನ್ನ ಆನ್ಲೈನ್ ಮೂಲಕ ಮಂಡಳಿ ವೆಬ್ಸೈಟ್ನಲ್ಲಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಕಳೆದ ನಾಲ್ಕು ವರ್ಷಗಳಿಂದ ಅಡಿಕೆಗೆ ಉತ್ತಮ ದರ ಇರುವ ಕಾರಣ ಹೆಚ್ಚಿನ ರೈತರು ಅಡಿಕೆ ಕೃಷಿಯತ್ತ ಒಲವು ತೋರಿಸುತ್ತಿದ್ದಾರೆ. ಕೆಲವು ರೈತರು ಟ್ಯಾಪಿಂಗ್ ಹಂತದ ರಬ್ಬರ್ ಗಿಡಗಳನ್ನು ಕಡಿದು ಅಡಿಕೆ ಕೃಷಿ ಮಾಡಿದ್ದಾರೆ. ದರ ಏರಿಕೆ ಸಮಯ ಅಡಿಕೆ ಗಿಡಗಳನ್ನು ಕಡಿದು ರಬ್ಬರ್ ಕೃಷಿ ಮಾಡಿದ್ದ ಕೆಲವು ರೈತರು ಇದೀಗ ಸಂಪೂರ್ಣ ಸೋತು ಹೋಗಿದ್ದಾರೆ. ವಾತಾವರಣದ ಏರುಪೇರು, ಬೆಲೆ ಇಳಿಕೆ, ಅಧಿಕ ಖರ್ಚು ವೆಚ್ಚ, ಟ್ಯಾಪರ್ ಕೊರತೆ ಇನ್ನಿತರ ಸಮಸ್ಯೆಗಳಿಂದಾಗಿ ಪ್ರಸ್ತುತ ರಬ್ಬರ್ ಕೃಷಿಕರು ಕಂಗಾಲಾಗಿದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ಬೆರಳೆಣಿಕೆಯ ಕೃಷಿಕರಷ್ಟೇ ಹೊಸದಾಗಿ ರಬ್ಬರ್ ಗಿಡಗಳನ್ನು ನೆಟ್ಟಿದ್ದಾರೆ. ರೈತರು ಆಧಾರ್ ಕಾರ್ಡ್, ಗಿಡಗಳ ಖರೀದಿ ಬಿಲ್, ರಾಷ್ಟ್ರೀಕೃತ ಬ್ಯಾಂಕ್ ಪಾಸ್ ಪುಸ್ತಕ, ಆರ್ಟಿಸಿ ಹಾಗೂ ಸ್ಥಳದ ನಕ್ಷೆ ಜೊತೆ ಅರ್ಜಿ ಸಲ್ಲಿಸಿ ಸ್ವೀಕೃತಿ ಪಡೆಯಬಹುದು. ಸಹಾಯಧನ ಖಾತೆಗೆ ಜಮೆಯಾಗುವ ಮೊದಲು ರಬ್ಬರ್ ಮಂಡಳಿ ಅಧಿಕಾರಿಗಳು ಕೃಷಿ ಭೂಮಿ ಪರಿಶೀಲಿಸುತ್ತಾರೆ. ಪ್ರತಿ ಹೆಕ್ಟೇರ್ಗೆ ಗರಿಷ್ಠ ನಲವತ್ತು ಸಾವಿರ ರೂಪಾಯಿ ತನಕ ದೊರೆಯಲಿದೆ.